ನಂದಗೌಡ, ಮಾಡೋಕೆ ಬೇರೆ ಕೆಲಸ ಇಲ್ವೇನೋ ನಿಂಗೆ? <laughs> ಹ್ಞೂ ಯಾರಿದು? ನಂದಗೌಡ. ಖಂಡಿತ ನನ್ನ ಕೆಲಸವೇ ಇದು ಸರ್. ಬೇರೆ ಏನೋ ಕೆಲಸ ಅಂದರೆ ಕೆಟ್ಟ ಕೆಲಸ ಮಾಡಬೇಕಿತ್ತ, ಯಾರನ್ನೋ ಬೈಕೊಂಡು ಕೂತ್ಕೊಳ್ಬೇಕಿತ್ತ, ಅಥವಾ ಯಾವುದೋ ಸುಳ್ಳು ಹೇಳಿ ಫೇಮಸ್ ಆಗಬೇಕಿತ್ತ, ಅಥವಾ ಬೇರೆ ಕೆಟ್ಟ ರೀತಿಯಲ್ಲಿ ಫೇಮಸ್ ಆಗಬೇಕಿತ್ತ? ನಿಮ್ಮ ಮನಸ್ಥಿತಿಯ ಬಗ್ಗೆ ನನಗೆ ವಿಷಾದ ಇದೆ. ಬಹುಶಃ ನನ್ನ ಮಾತಿಂದ ಒಂದು ಯಾವುದೋ ಒಂದು ಇಡೀ ಸಮಾಜ ಕೆಟ್ಟ ರೀತಿಯಲ್ಲಿ ಪ್ರೇರೇಪಣೆ ಆಗ್ತಾ ಇದ್ದರೆ ಖಂಡಿತ ನೀವು ನನಗೆ ಈ ಮಾತು ಅನ್ಬೋದು. ಯಾರಾದರೂ ಒಬ್ಬರನ್ನು ಕೇಳಿ, ಈ ಆಶ್ರಮದಿಂದ ಅಥವಾ ಈ ಮಾತುಗಳಿಂದ ಅಥವಾ ನನ್ನ ಈ ಕೆಲಸ ಕೆಲಸದಿಂದ ಯಾರಿಗಾದರೂ ತೊಂದರೆ ಆಗಿದೆಯಾ? ಖಂಡಿತ ನಿಮಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ, ಬಟ್ ಆದರೂ ಹೇಳ್ತೀನಿ, ಯಾಕಂದರೆ ನೀವು ಸಮಯ ಕೊಟ್ಟು ಕೇಳ್ತಾ ಇದ್ದೀರಾ. ನೀವು ದ್ವೇಷದಿಂದ ಕೇಳ್ತಾ ಇದ್ದೀರೋ ಪ್ರೇಮದಿಂದ ಕೇಳ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ಸ್ವಲ್ಪ ಮನಸ್ಸು ಮಾಡಿ ಪ್ರೇಮಯುತವಾಗಿ ಆಲಿಸಿ. ನನ್ನಿಂದ ಯಾರಿಗೂ ಕಣ್ಣೀರು ಹಾಕ್ಸಿದ್ರೆ ಅಥವಾ ನಾನು ಯಾರಿಗೋ ದ್ರೋಹ ಮಾಡಿದರೆ ಅಥವಾ ನನ್ನಿಂದ ಯಾರಿಗೋ ತೊಂದರೆ ಆಗಿದರೆ ಖಂಡಿತ ನೀವು ಕೇಳ್ಬೋದು, ಆ ಹಕ್ಕು ನಿಮಗಿದೆ. ಅದರ್ವೈಸ್ ಏನೇನೋ ಬರೆಯೋದು ಬೇಡ. ಹ್ಞೂ ಮಾಡೋ ಕೆಲಸ ಅಂದರೆ ಯಾವ ರೀತಿ? <laughs> ಭಾಳ ವರ್ಷಗಳ ವರ್ಷಾನುಗಟ್ಟಲೆ ಇದನ್ನು ಕೇಳ್ಬಿಟ್ಟಿದ್ದೀವಿ ಸರ್ ನಾವು. ತುಂಬ ವರ್ಷ ಆಗಿದೆ ಈ ಈ ಸ್ಥಳಕ್ಕೆ ಅಥವಾ ಇದನ್ನು ಮಾಡಲಿಕ್ಕೆ ಬಂದು. ಭಗವಂತ ಕಾಯ್ತಾನೆ, ಭಗವಂತನೇ ನನಗೆ ಶಕ್ತಿ ಕೊಟ್ಟಿದ್ದಾನೆ. ನಿಮ್ಮ ಮಾತುಗಳು ನನ್ನನ್ನು ಡಿಮೋಟಿವೇಟ್ ಮಾಡ್ತವೆ ಅಂತ ನೀವು ಅಂದುಕೊಂಡ್ರೆ ಅದು ನಿಮ್ಮ ಮೂರ್ಖತನ, ಖಂಡಿತ ಇಲ್ಲ. ಬಟ್ ಒಂದು ಹೇಳ್ತೀನಿ, ನೀವೇನು ಮಾಡ್ತೀರಾ, ನಿಮ್ಮ ಕೆಲಸ ಏನಿದೆ, I respect it. ನೀವೇನು ಆಟೋ ಓಡಿಸ್ತೀರೋ, ಪೇಂಟಿಂಗ್ ಮಾಡ್ತೀರೋ, ರೈತರು, ಅಥವಾ ಯಾವುದೋ ಕಂಪ್ನೀಲಿ ಕೆಲಸ ಮಾಡ್ತೀರೋ, ಅಥವಾ ಇನ್ನೇನೋ ಒಂದು ಕೆಲಸ ಸ್ವಂತ ಕೆಲಸ ಮಾಡ್ತೀರೋ, ಅಥವಾ ಇನ್ಯಾರ ಕೈ ಕೆಳಗಡೆನೋ ಕೆಲಸ ಮಾಡ್ತೀರೋ, what ever it is, ನಿಮ್ಮ ಬದುಕಿನಿಂದ ನಿಮ್ಮ ನಿಮ್ಮ ಕೆಲಸದಿಂದ ನಿಮ್ಮ ಬದುಕು ನಡೀತಾ ಇದೆ. ಹಾಗೆ ನನ್ನ ಕೆಲಸದಿಂದ ನನ್ನ ಬದುಕು ನಡೀತಾ ಇದೆ, ನಾಲ್ಕು ಜನಕ್ಕೆ ನೆಮ್ಮದಿ ಸಿಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜನರು ಅದನ್ನು ಹೇಳಿ ಹೇಳಿದ್ದಾರೆ. ನೋಡಿ, ಈ ಅಪವಾದಗಳು ಕೃಷ್ಣನನ್ನೂ ಬಿಡಲಿಲ್ಲ, ರಾಮನನ್ನೂ ಬಿಡಲಿಲ್ಲ, ಯೇಸುವನ್ನೂ ಬಿಡಲಿಲ್ಲ. ಮರಕ್ಕೆ ಮಳೆ ಹೊಡೆದು ನೇತಾಕ್ಬಿಟ್ರು ಆ ಮಹಾತ್ಮನನ್ನು. ಬುದ್ಧನನ್ನೂ ಬಿಡಲಿಲ್ಲ. ಇನ್ನು ನಾನು ಪ್ರಶ್ನಾತೀತವಾಗಿ ಅಥವಾ ಯಾರಿಗೂ ನಾನು ಇಷ್ಟವಾಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಖಂಡಿತ ಆ ಭ್ರಮೆಯಂತೂ ನನಗಿಲ್ಲ.
ಎನಿವೇ, <laughs> ನಂದ ಗೌಡ, ಸ್ವಲ್ಪ ಹೃದಯ ಕರುಣೆಯಿಂದ ತುಂಬಿ ಹೋಗಲಿ. ನೀವು ನನಗೇನಾದರೂ ಬೈಲೇಬೇಕು ಅಂದರೆ ಖಂಡಿತ ನಾನು ನಿಮ್ಮನ್ನು ತಡೆಯೋದಿಲ್ಲ ಅಥವಾ ನಿಮ್ಮನ್ನು ಬ್ಲಾಕ್ ಕೂಡ ನಾನು ಮಾಡೋದಿಲ್ಲ. ನಿಮ್ಮ ಹಾಗೆ ನಾನು ಕೂಡ ಒಬ್ಬ ಮನುಷ್ಯ ಅಲ್ವಾ? ಹ್ಞೂ Anyway my friend, God bless you, ಒಳ್ಳೆಯದಾಗಲಿ. ಖಂಡಿತ ನನಗೆ ಅದ್ರ ಬಗ್ಗೆ ಬೇಜಾರಿಲ್ಲ. ನಾನು ಈಗ ಜನರಿಗೆ ಸ್ವಲ್ಪ ಆಶ್ರಮದ ಬಗ್ಗೆ ತಿಳುವಳಿಕೆ ಬರ್ತಾ ಇದೆ ಅಥವಾ ಅದು ಗೊತ್ತಾಗ್ತಾ ಇದೆ. ಶುರುವಿನಲ್ಲಿ ನೋಡಬೇಕಿತ್ತು, ಇದಕ್ಕಿಂತ ಕೆಟ್ಟದಾಗಿ ಬೈಯೋರು. ಬಟ್ ನೀವೊಂದು ದೊಡ್ಡ ಉದ್ದೇಶ ಇಟ್ಕೊಂಡು ಅಥವಾ ನೀವೊಂದು ದೊಡ್ಡ ಆದರ್ಶವನ್ನು ಇಟ್ಕೊಂಡು ಬದುಕಲ್ಲಿ ನಡೀತಾ ಇದ್ದೀರಾ, ಸಾಗ್ತಾ ಇದ್ದೀರಾ ಅಂದಾಗ ಇಂಥವೆಲ್ಲ ಬರ್ತವೆ. ಯಾರೋ ನಿಮ್ಮನ್ನು ನೆಗೆಟಿವ್ ಆಗಿ ಮಾತಾಡ್ತಾರೆ. ನೋ, ನೀವು ನೀವು ಏ ಸಮಾಜಕ್ಕೇನೋ ಯಾವುದೋ ಒಂದು ಧರ್ಮ, ಯಾವುದೋ ಒಂದು ಜಾತಿ, ಇನ್ಯಾರನ್ನೂ ಬೈಕೊಂಡು ಇನ್ಯಾರನ್ನೂ ಏನೋ ಅಂದುಕೊಂಡು ಸುಮ್ಮನೆ ಸಮಾಜದಲ್ಲಿ ಏನೋ ಒಂದು ಗಲಭೆಯನ್ನು ಸೃಷ್ಟಿ ಮಾಡುವ ಬುದ್ಧಿಯನ್ನು ಬಿಟ್ಟು ನಾವೇನೋ ಒಳ್ಳೆಯದು ಹೇಳಬೇಕು. ಆ್ಯಂಡ್ ಇದನ್ನು ಮೀರಿ ನಾನು ಕೌನ್ಸಿಲಿಂಗ್ ಮಾಡ್ತೀನಿ, ಇದನ್ನು ಮೀರಿ ಗ್ರಂಥಾಲಯದಲ್ಲಿ ಇರ್ತೀನಿ, ಇದನ್ನು ಮೀರಿ ನನಗೆ ಬೇರೆ ಬೇರೆ ಕೆಲಸ ಇದ್ದಾವೆ, ನಾನು ಅದನ್ನು ಮಾಡ್ತೀನಿ. ಬಟ್ ನನ್ನ ಈ ಸಮ್ ಬಿಡುವಿನ ಸಮಯವನ್ನು ನಾನು ಹೇಗೆ ಕಳೀತಾ ಇದ್ದೀನಿ ಅಷ್ಟೇ. ಯಾವುದೋ ಫೋನ್ಗೆ ಅಂಟ್ಕೊಳ್ಳೋ ಬುದ್ಧಿ ನನಗಿಲ್ಲ, ರೀಲ್ಸ್ ನೋಡ್ಕೊಂಡು ಕೂತ್ಕೊಳ್ಳೋ ಬುದ್ಧಿ ನನಗಿಲ್ಲ, ಅಥವಾ ಇನ್ನೇನೋ ಯಾರ್ದೋ ಬೇಕಾಬಿಟ್ಟು ಸುಮ್ಮನೆ ಯಾರ್ಯಾರ ಜೊತೆ ಕೂತ್ಕೊಂಡು ಹರಟೆ ಹೊಡೆಯೋ ಬುದ್ಧಿ ನನಗಿಲ್ಲ, ಅಥವಾ ಇನ್ನೆಲ್ಲೋ ಬಂಕ್ ಹಾಕಿ ಇನ್ನೆಲ್ಲೋ ಹುಡುಗಿ ಜೊತೆ ಹೋಗೋದು, ಹುಡುಗನ ಜೊತೆ ಹೋಗೋದು, ಇನ್ನೆಲ್ಲೋ ಮ ಏನಿಲ್ಲ. ನನಗೆ ನನ್ನ ಫ್ರೀ ಸಮಯವನ್ನು ನಾನು ಹೀಗೆ ಕೊಡ್ತಾ ಇದ್ದೀನಿ ಅಷ್ಟೇ. ಹೌದಲ್ಲ? ನೋಡಿ, ನಿಮಗೋಸ್ಕರ ನಾನು ಎಷ್ಟು ಸಮಯ ಕೊಡ್ತಾ ಇದ್ದೀನಿ. <laughs> ಒಳ್ಳೆಯದಾಗಲಿ, ಹ್ಞೂ, ಶುಭವಾಗಲಿ.